ಇಲ್ಲಿಯೇ ಆಯ್ತು ಹೋಗ್ತೇನೆ ತಿರುಗಾಡಿದ್ರು ನೀನೇ ಬಿಟ್ಟರು ನಾ ಇಲ್ಲೇ ಇರುವ ಕರ್ಕೊಂಡು ಇವನಿಗೆ ಬರ್ಬೋದು ಅಧಿಕಾರದ ಸೊಕ್ಕು ಐಶ್ವರ್ಯದ ಸೊಕ್ಕು ಸೌಂದರ್ಯದ ಸೊಕ್ಕು ಈ ಸೊಕ್ಕನ್ನು मुरिये नहीं, बेटू। कटा, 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 तने। ये न स्वर्ग है। ये शुद्ध मर्ची लगे तो ठीक है ये। Thank you. ಅವರು ಇಟ್ಟ ಮುಹೂರ್ತಕ್ಕೆ ಬಟ್ಟ ಆಗ್ತದೋ ಏನು ನಡೆಸಿದಂತೆ ವಿಷಯ ಆಗ್ತದೋ ಜನವಪ್ಪ ಸರಿ ಜನ ಜನ ಸರಿ ಸರಿ ಜನ ಒಬ್ಬ ಬಡವ ಬೀದಿಯಲ್ಲಿ ನಿಂತು ಮಣ್ಣು ತಿಂತಿದ್ರೆ ನೋಡ್ರಿ ಅಪ್ಪ ಅವ ನೋಡ್ರಿ ಅವ ಹೊಟ್ಟೆ ಹಸುವಾಗಿದೆ ಅವನು ಮಣ್ಣು ತಿಂತ ಇದ್ದಾನೆ ಅಂತ ಅದೇ ಒಬ್ಬ ಶ್ರೀಮಂತ ಮಣ್ಣು ತಿಂತಿದ್ರೆ ಔಷಧ ಇದ್ದಾನೆ ಅಂತ ಈಗ ನೀವಾದ್ರೂ ಹೇಳಿದ್ದು ಏನು ಕೇಳಿದಳು ನಿಂತು ಅಂತರ ಕೇಳಿದಳು ಮರೆಯಲ್ಲಿ ನಿಂತು ಹೇ ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದದ್ದ ಹೌದು ಮರೆಯಲ್ಲಿ ಕುಳಿತು ಮಾತನಾಡುತ್ತಿದ್ದಾರೆ ಅವರು ಹೌದು ಹೌದು ಹೊರಗೆ ನಿಂತು ಕೇಳ್ತಾ ಇದ್ದವಳು ನಾನು ಹೇಳಿ ಹೇಳಿ ನೀವೇ ಯೋಚನೆ ಮಾಡಿ ಮರೆಯಲ್ಲಿ ನಿಂತು

ನನಗೊಬ್ಳು ಅಮ್ಮ ಇದ್ದಾಳೆ ತಲೆ ಬಿಸಿ ಬೇಡ ಇವಳೆ ಹೀಗಿದ್ದಾಳೆ ಇನ್ನು ಅವ್ರ ಅಮ್ಮ ಹೇಗಿರಬಹುದು ಅಮ್ಮ ಎಂದರೆ ನನಗೆ ಜನ್ಮ ಕೊಟ್ಟ ಅಮ್ಮ ಅಲ್ಲ ನನಗೆ ಅನ್ನ ಕೊಟ್ಟ ಅಮ್ಮ ನಾನೀಗ ಅವಳ ಹತ್ತಿರ ಹೋಗ್ತೇನೆ ಈ ವಿಷಯವನ್ನು ಅವಳಿಗೆ ಹೇಳುತ್ತೇನೆ ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ ನೋಡುಗನಿಗೆ ಅಮ್ಮಮ್ಮ ಪಟ್ಟ ಕಟ್ಟುತ್ತಾನಂತ ಪಟ್ಟ கல்ல போக நே யாக்கான சன்னவ் இவ்வாக கேட்டேன் ನನ್ನ ಇಷ್ಟ ಜನದ ಹೆಸರು ಕೈಕ ನಿನ್ನ ಬಾಯಲ್ಲಿ ಕಾತಾ ಕಾತ ಕಾಗುದೇನೆ ಅದು ನನ್ನ ತಪ್ಪಲ್ಲವೇ ಮತ್ತೆಂತದ್ದು ಅದು ನಿನ್ನ ಅಪ್ಪನ ತಪ್ಪು ನನ್ನ ಅಪ್ಪನ ತಪ್ಪ ಹೌದು ನನ್ನ ತಪ್ಪು ಮಾಡಿ ನನಗೆ ಇಷ್ಟು ಚಂದ ಗಾಡಿ ಹೆಸರಿಟ್ಟಿದ್ದಾನಲ್ಲ ನಿಮ್ಮ ಅಪ್ಪ ಅವನ ತಪ್ಪು ಈಗ ನನ್ನ ಅಪ್ಪ ಚಂದದ ಹೆಸರೇ ಇಟ್ಟಿದ್ದು ಕೈಕ ಚಂದೇ ನಿನ್ನ ಬಾಯಲ್ಲಿ ಕಾಗುದ್ರೆ ನಿನ್ನದು ಚಂದವಾದ ಹೆಸರೇ ಅದನ್ನ ಚಂದವಾಗಿ ಸಮಾಧಾನವಾಗಿ ಸುಂದರವಾಗಿ ಕರೆದ್ರೆ ಕೈ ಕೇಳಿ ಆಗ್ತದೆ ನನ್ನ ಹಾಗೆ ಗಡಿ ಬಿಡಿ ಮಾಡ್ತಾ ಯಾರಾದ್ರೂ ಅವಸರವಾಗಿ ಕರೆದರೆ ಯಾವಾಗ್ಲೂ ಅವಸರ ಇರು ಇವತ್ತು ಅವಸರ ಯಾಕೆ ಇಲ್ಲ ನನಗೆ ನಿನ್ನ ನೋಡಿದಾಗಲೆಲ್ಲ ಅಯ್ಯೋ ಎಣಿಸ್ತಾರೆ ನನ್ನ ನೋಡಿದ್ರೆ ನಿನಗೆ ಅಯ್ಯೋ ಅನ್ಸ ಬಾಯ್